ಎಷ್ಟು ವಯಸ್ಸು ನಿಮಗೆ?
ನಮಗೀಗ ಐವತ್ತೆಂಟು ರೀ.
ಐವತ್ತೆಂಟು.
ಹಾಂ,
ಏನು ನಂಬ್ಕೊಂಡು ಬಂದ್ರಿ ನೀವು ಬೆಂಗಳೂರಿಗೆ?
ನಾವು ಒಂದು ಸ್ವಲ್ಪ ಸಾಲ ಐತ್ರಿ, ನಮ್ಮ ಮಗನ ಮದ್ವೆ ಮಾಡಿದೆವು, ಆಯ್ತು ಸ್ವಲ್ಪ ಮನೆ ಕಟ್ಟಿದೆವು, ಒಂದು ಸ್ವಲ್ಪ ಸಾಲಕ್ಕೆ ಬಂದೀವಿ, ಸಾಲ ತೀರ್ಸಕ್ಕೆ.
ಹ್ಮ್. ಸಾಲ ತೀರ್ಸಕ್ಕೆ ಬರ್ತಿದ್ದಂಗೆ ಏನು ಕೆಲಸ ಮಾಡಿದ್ರಿ?
ಹ್ಞೂ, ಬಿಲ್ಡಿಂಗ್ ರೀ. ನಮ್ಮ ಮೇಡಮ್ ಅವ್ರು ಅಲ್ಲಿ ನಾವು ಬುಟ್ಟಿಕಲ್ಲಿ ಕೆಲಸ ಮಾಡ್ತೀರ, ಅದು ಬಿಲ್ಡಿಂಗ್ ನಾವೇ ಕಟ್ಟೀವಿ.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಹಾಂ, ಗಾರೆ ಕೆಲಸ, ಸಿಮೆಂಟ್ ಒಯ್ದು ಕೊಡೋದು, ಮತ್ತು ಕಲ್ಲು ಒಯ್ದು ಕೊಡೋದು, ಅವ್ರು ಏನು ಬೇಡಿದ್ದು ಒಯ್ದು ಕೊಡೋದು.
ಆದರೆ ಗಾರೆ ಕೆಲಸ. ಓಕೆ ಓಕೆ. ಹ್ಮ್. ಊರಲ್ಲಿ ಮಾಡ್ತಿದ್ರ ಅದನ್ನ?
ಇಲ್ಲ ಇಲ್ಲ ರೀ, ಊರಲ್ಲಿ ಊರಲ್ಲಿ ಹ್ಞೂ ಇದೇ ಫಸ್ಟ್ ಊರಲ್ಲಿ ಟೇಲರ್ ಕೆಲಸ ಮಾಡ್ತಿದ್ದೆ.
ಇದೇ ಫಸ್ಟು
ಹ್ಞೂ ಹ್ಞೂ ಅಂದ್ರೆ ಇಲ್ಲಿ ಡಿಸೈನ್ ಬರಲ್ಲ ರೀ, ಇಂಥವು ನಮ್ಮ ಸಾದಾ.
ಬಟ್ಟೆ ಎಲ್ಲ ಹೊಲಿತೀರ ನೀವು? ಸೂಪರ್ ಸೂಪರ್. ಹ್ಮ್ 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 ಹ್ಮ್.
ಇವು ನಮ್ಮೂರ ಕಡೆ ಮತ್ತು ಸಾದಾ ಅನ್ನಲ್ಲ, ಸಾದಾ ಹೊಲಿತೀವಿ.
ಏನು ಮಿಷಿನಲ್ಲಿ ಹೊಲಿತೀರಾ ಕೈಯಲ್ಲ?
ಇಲ್ಲ, ಮಿಷನ್ ರೀ.
ಹಾಂ ಹಾಂ ಹಾಂ.
ಹ್ಞೂ, ನಮ್ಮವು ನಾಲ್ಕು ಮಿಷನ್ ಅದಾವೆ ರೀ.
ಓಕೆ.
ನಮ್ಮ ಮಗ ಟೇಲರ್, ಸೊಸೆ ಟೇಲರ್, ನಾನು ಟೇಲರ್.
ಹ್ಮ್ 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 ಹ್ಮ್. ಸೊ ಅದಾದ್ಮೇಲೆ ಆ ಕೆಲಸ ಮಾಡಿದ್ರಿ, ನೆಕ್ಸ್ಟು ಬೊಟಿಕಲ್ಲೇ ಕೆಲಸ ಸಿಕ್ತು ನಿಮಗೆ.
ಹಾಂ, ಅದು ಮುಗೀತು.
ಈಗ
ಅದನ್ನು ಒಂದು ನಾಲ್ಕೈದು ವರ್ಷ ಮ್ಯಾಲ ನಡೀತ್ರಿ ಬಿಲ್ಡಿಂಗ.
ಹ್ಮ್ ಹ್ಮ್.
ಅದು ಆದಿಂದ ಇಲ್ಲಿ ಬೂಟಿಕ್ ಮಾಡಿದ್ರು.
ಒಂದು ದಿವ್ಸಕ್ಕೆ ಎಷ್ಟು ಕೊಡೋರು ನಿಮಗೆ?
ಒಂದು ದಿನಕ್ಕೆ ಮುನ್ನೂರು ರೂಪಾಯಿ ಕೊಡೋರು ರೀ ದಿನಕ್ಕೆ.
ಹ್ಮ್ ಹ್ಮ್. ನೀವು ಊರಿಂದ ಇನ್ನು ಒಂದಷ್ಟು ಜನ ಬಂದಿದ್ರಾ ಇಲ್ಲ ನೀವು ಒಬ್ರೇನಾ?
ಹಾಂ, ಇಲ್ಲ, ನಮ್ಮ ಊರವ್ರು ಬಂದಿದ್ರು ರೀ.
ಹ್ಮ್
ನಮ್ಮ ಊರವ್ರು ಕೂನಿಂದೆ ನಾವು ಅವ್ರು ಬಂದಿವಿ. ನಮ್ಮ ಬೆಂಗ್ಳೂರನ್ನು ಗೊತ್ತಿದ್ದಿಲ್ಲ, ಅಲ್ಲೇ ಊರಲ್ಲೇ ಇದ್ದೇವ್ರಿ ನಾವು.
ಹ್ಮ್ ಹ್ಮ್. ಮಗ ಎಲ್ಲ ಅಲ್ಲೇ ಇದ್ರು?
ಯಾರು ಇಲ್ಲ, ಹೊಸ ಮಂದಿ ಬಂದೇವ್ರಿ ನಾವು.
ಎಲ್ಲರೂ ಬೆಂಗಳೂರಿಗೆ ಬಂದ್ರಿ, ಅದ್ರಲ್ಲಿ ನೀವು ಒಬ್ಬರೇ ಉಳ್ಕೊಂಡ್ರಾ?
ಹಾಂ ಹಾಂ ನಮ್ಮ ನಮ್ಮ ಮಗ ಸಣ್ಣ ಇದ್ದಾಗ ನಮ್ಮ ಯಜಮಾನ್ರು ಸರಿ ಹೋದ್ರಿ.
ಹ್ಮ್
ದೊಡ್ಡವನಿಗೆ ಏಳು ವರ್ಷ, ಸಣ್ಣವನಿಗೆ ಎರಡು ವರ್ಷ ರೀ.
ಹ್ಮ್. ಏನಾಗಿತ್ತು ಯಜಮಾನ್ರಿಗೆ?
ಅದೇ ಕುಡು ಕುಡುದ್ರಿ, ಎಣ್ಣೆ ಹೊಡ್ದದ್ ಕುಡ್ದು.
ಹ್ಮ್. ಆ ಕಡೆ ಜಾಸ್ತಿ.
ಹ್ಞೂ, ಅವಾಗ ಸುಡ್ಗಾಡ ಉದುರು ಇರ್ತಾರೆ ಪಾಕಿಟ್, ಪ್ಲಾಸ್ಟಿಕ್ ಪಾಕಿಟ್ ಅವು.
ಹ್ಮ್ ಹ್ಮ್ ಹ್ಮ್. ಹಾ ಹಾ. ಹತ್ತು ರೂಪಾಯಿ ಒಂದು
ಹಾಂ, <laughs> ನೀವು ನೋಡಿರಲ್ಲ ಹತ್ತು ರೂಪಾಯಿ. ಹಾಂ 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 ಹತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ಅವು.
ಗೊತ್ತಿತ್ತಲ್ಲ ಅವಾಗ ಕುಡಿಯೋರೆಲ್ಲ ಹತ್ತು ರೂಪಾಯಿ ಒಂದು ಪ್ಯಾಕೆಟ್ ಬರೋದು.
ಈಗ ನೀರು ಪ್ಯಾಕೆಟ್ ಬಂದಾವ ನೋಡಿರಿ, ಅವು ಎರಡು ರೂಪಾಯ್ಗೆ ಒಂದು ಇರ್ತಾವೆ ನೀರು ಪ್ಯಾಕೆಟ್ ನೋಡಿರಿ, ಅದ್ರಲ್ಲಿ ಇರಕ್ಕಿಲ್ಲ.
ಹಾಂ, ಆ ಥರ. ಹಾಂ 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 ಹಾಂ.
ನಮ್ಮ ಕಡೆ ಅವು ಅಂಥವು ಇದ್ದವು, ಅಂಥ ಪ್ಯಾಕೆಟ್ದಾಗ ಇದ್ವು ಅವು ಕೊಡು.
ಓಕೆ ಓಕೆ. ಸೊ ಅವ್ರು ಹೋದ್ಮೇಲೆ ನೀವು ಬೆಂಗಳೂರು ಬಂದು ದುಡಿಮೆ ಇಲ್ಲಿಂದ ಶುರು ಮಾಡಿದ್ರಿ.
ಹಾಂ, ಅಲ್ಲಿಂದ ನಾವು ಆ ಬ್ಯಾಟ್ ಬೇಗ ಬರಲಿ, ನಮ್ಮ ಮಕ್ಕಳು ದೊಡ್ಡೋರಾದಿ, ಒಂದು ದೊಡ್ಡವ್ನ ಮದ್ವೆ ಮಾಡ್ದಿಂದ ಬಂದೇವ್ರಿ. ಸ್ವಲ್ಪ ಸಾಲ ಐತಲ್ಲ.
ಹೆಂಗ್ ಅನ್ನಿಸ್ತಾ ಇದೆ ನಿಮಗೆ ಬೆಂಗಳೂರು ಜೀವನ ಬಂದ್ಮೇಲೆ?
ಹ್ಞೂ, ತುಂಬ ಚೆನ್ನಾಗಿ ಅನ್ನಿಸ್ತಾರೆ, ಚೆನ್ನಾಗಿದೆ ರೀ.
ಚೆನ್ನಾಗಿದೆಯಾ? ಕೆಲವರೆಲ್ಲ ತುಂಬ ಕಷ್ಟಪಡ್ತೀನಿ, ನನಗೆ ಸಾಕತ್ ಕೆಲಸ ಮಾಡ್ತೀನಿ, ಅದ್ರ ತಕ್ಕನಾಗಿ ಸಂಬಳ ಸಿಗಲ್ಲ, ಅದು ಇದು ಅಂತ ಕೊಯ್ ಅಂತಿರ್ತಾರೆ ಊರಿಂದ ಬಂದವರೆಲ್ಲ.
ಅಯ್ಯೋ, ನಮ್ಗೇನು ಹಂಗೆ ಅನ್ಸಿಲ್ಲ ರೀ.
ಹ್ಮ್
ನಮ್ಮ ಮೇಡಮ್ಮರ ಹತ್ರ ಬಂದಿಂದ ಹಂಗೆ ಅನ್ಸಿಲ್ಲ ರೀ.
ಹ್ಮ್ ಹ್ಮ್.
ಹ್ಞೂ,
ಸೊ ನಾವು ಯಾರ ಹತ್ರ ಸೇರ್ಕೋತೀವಿ ಆ ಜನಗಳು ಚೆನ್ನಾಗಿತ್ತು ಅಂತಂದ್ರೆ ನಾವು ಚೆನ್ನಾಗಿರ್ತೀವಿ ಅಂತ.
ಹಾಂ, ನಾವು ಚೆನ್ನಾಗಿರ್ತೀವಿ, ಜನಗಳು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು.
ಹ್ಮ್
ಅವ್ರ ತಕ್ಕ ನಾವು ಇರ್ಬೇಕು, ನಮ್ಮ ತಕ್ಕ ಅವ್ರು ಇರ್ತಾರೆ.
ಹ್ಮ್ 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 ಹ್ಮ್
ನಾವೇ ಅಂಕ ಡಂಕ ಮಾಡಿದ್ರೆ ಅವ್ರು ಹೆಂಗೆ ಮ ನಂಬ್ತಾರೆ? ನಾವು ಸೀದಾ ಇರ್ಬೇಕಲ್ಲ ರೀ.
ಹ್ಮ್ ಹ್ಮ್. Correct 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 correct.
ಹಾಂ
ಇಲ್ಲಿ ಬೆಂಗಳೂರಿಗೆ ಬಂದ್ಮೇಲೆ ಫುಡ್ ಸ್ಟೈಲ್ ಇದೆಯಲ್ಲ, ಅದು ತುಂಬಾ ಚೇಂಜು. ಪಿಜ್ಜಾ, ಬರ್ಗರು, ಅದು ಇದು ಏನೇನೋ ಎಲ್ಲ ಸಿ ಅವೆಲ್ಲ ತಿಂದಿದ್ದೀರಾ, ಟೇಸ್ಟ್ ಮಾಡಿದ್ದೀರಾ?
ಹಾಂ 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 ಅವು ಮೊದಲು ತಿಂದಿಲ್ಲ, ನಮ್ಮ ಮೇಡಮ್ಮವ್ರು ತಿನ್ಸ್ಯಾರ ತಂದು.
ಚೆನ್ನಾಗಿತ್ತಾ?
ಹಾಂ, ಎಲ್ಲೆಲ್ಲೇ ಮಾಲಿಗೆ ಅಲ್ಲಿ ಇಲ್ಲಿ ದೊಡ್ಡ ದೊಡ್ಡ ಹೋಟೆಲ್ಗೆ ಕರ್ಕೊಂಡೋಗಿ ಮನೋಜ್ ಸರು, ರಾಜೇಶ್ ಸರು, ನಮ್ಮ ಮೇಡಮ್ಮರು ಇವರೆಲ್ಲ ತಿನ್ಸ್ಯಾರ.
ಹ್ಮ್ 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 ತಿಂದಿದ್ದೀರಾ?
ಓ ಎಷ್ಟು ರೀ ಅದು ಇಷ್ಟು ಕಾಪಿ ಅದೇನು ಏನಂತಾರೆ ಫಿಲ್ಟ್ರ್ ಕಾಪಿ ರೀ.
Filter coffee.
ಹಾಂ, ಮುನ್ನೂರು ರೂಪಾಯಿ ಇದು ಮುನ್ ಒಂಬೈನೂರು ರೂಪಾಯಿ ಕೊಂದ್ರಿ ಅಂಥ ಕಾಪಿ ಕುಡ್ಸ್ಯಾರ.
ಹ್ಮ್ ನೋಡಿ, ಒಂಬೈನೂರು ರೂಪಾಯಿದೆಲ್ಲ ಕುಡಿಯೋದು.
ಒಂಬೈನೂರು.
ಹಾಂ
ನಾನು ಮೊದಲೇ ಆದ್ರೆ ತೋಗ್ಬಿಡ್ತಿಲ್ಲ, ಕುಡ್ದ ಮ್ಯಾಗ ಹೇಳ್ತಾರ Mallamma ಇದಕ್ಕೆ ಹೇಳ್ತಂದ್ರೆ ಯಪ್ಪ ಇಷ್ಟು ರಾಸ ಅಂತಂದ್ರೆ ಎರಡು ತಿಂಗಳು ಉಣ್ತಿದ್ದೆ ರೀ, ಒಂದು ಇಷ್ಟಕ್ಕಾಗಿ ಒಂಬೈನೂರು ರೂಪಾಯಿ ಅಂತಂದೆ ನಾನು.
ಹಾಂ ಟೇಸ್ಟ್ ಹೆಂಗಿತ್ತು?
ಟೇಸ್ಟ್ ಚೆನ್ನಾಗಿತ್ತು ಬಿಡ್ರಿ, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಈ ಹತ್ತು ರೂಪಾಯಿ ಕಾಪಿಗೂ ಒಂಬೈನೂರು ರೂಪಾಯಿ ಕಾಪಿಗೂ
ಓ ತುಂಬ ವ್ಯತ್ಯಾಸ ಇರ್ತದೆ ರೀ, ಚೆನ್ನಾಗಿರ್ತದೆ.
ವ್ಯತ್ಯಾಸ ಇರುತ್ತೆ. ಒಂಬೈನೂರು ರೂಪಾಯಿ ಚೆನ್ನಾಗಿತ್ತಾ?
ಹಾಂ,
ಇನ್ನೊಂದ್ಸರಿ ಕುಡಿಬೇಕು ಅಂತ ಅನಿಸುತ್ತಾ?
ಅಯ್ಯೋ ಇನ್ನೊಂದು ಸ್ವಲ್ಪ ಕುಡಿಬೇಕಂದ್ರೆ ಕರ್ಕೊಂಡು ಹೋಗ್ತಾರೆ ನಮ್ಮ ಮೇಡಮರು.
ಹಾಂ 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 ಓಕೆ.
ಹ್ಞೂ, ಹಂಗೇನಿಲ್ಲ, ನಮ್ಮ ಮೇಡಮ್ರು ಹಿಂದಕ್ಕೆ ಸರಿಯಲ್ಲ ರೀ, ತುಂಬ ಒಳ್ಳೆಯವ್ರು, ಚೆನ್ನಾಗಿ ನೋಡ್ಕೊತಾರೆ.
ಹ್ಞೂ ಹಾಂ ಚೆನ್ನಾಗಿ ನೋಡ್ಕೋತಾರೆ ನಿಮ್ಮನ್ನು. ಹ್ಞೂ ಹ್ಞೂ ಒಂದು ಎರಡು ಮೂರು ಒಗಟ್ಟಿಗೆ ಹೇಳ್ಬೋದಾ?
ಹಾಂ ಹಾಂ ಹೇಳ್ಬೋದು.
ಹೇಳಿ, ನನಗೆ ಆಯಿತು ಅಂದರೆ ಬಿಡಿಸ್ತೀನಿ.
ಅಲ್ಲಿ ಅಲ್ಲಿ ಹೇಳಿದ್ದೆ ಹೇಳಿದ್ರೆ ಬೇ.
ಬೇಡ, ಬೇರೆ ಹೇಳಿ.